ಸ್ನೇಹಿತರೆ ನಮಸ್ತೆ. ರಾಜ್ಯದಲ್ಲಿ ಈಗ ಹಿಜಾಬ್ ಆಯಿತು, ಟೋಪಿ ಆಯಿತು, ಝಟ್ಕಾ ಕಟ್ಟು, ಹಲಾಲು, ಕಾಲುಂಗುರ ಇದೆಲ್ಲ ಮುಗಿದೋಗಿದ ಮುಗಿದೋಗಿದ್ದಾವೆ. ಈಗ ಬಂದಿರೋದು Janivara ಜಟಪಟಿ.
ಈ ಸುದ್ದಿ ಪ್ರಾಯೋಜಕರು M O S Electronics, T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು all multi branded products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತೆ. ಇಂದೇ ಭೇಟಿ ನೀಡಿ ನಾಮ್ Complex, Gandhi Chowk Main Road, Yadgir. Mobile number nine zero three five six double one double nine two ಅಥವಾ zero nine three eight zero two double six two eight five.
ಈ Janivara ಜಟಪಟಿ ಏನಾಗಿದೆ, ಇದನ್ನು ನಾನು ಖಂಡಿಸುತ್ತೇನೆ. ಬ್ರಾಹ್ಮಣರು ಶೋಕಿಗಾಗಿ ಹಾಕ್ಕೊಂಡರಲ್ಲ, ಅವರು ಹುಟ್ಟಿದಾಗಲಿಂದ ಸಾಯುವವರೆಗೂ ಆ Janivara ಅವರಲ್ಲಿ ಇರುತ್ತೆ, ಅವ್ರು ಹಾಕ್ಕೊಳ್ತಾರೆ. ಅದನ್ನು ತೆಗೆಯುವಂಥ ಅಧಿಕಾರ ಯಾರಿಗಿಲ್ಲ. ನಾನು ಇದನ್ನು ತೀವ್ರವಾಗಿ ಖಂಡಿಸುತ್ತೇನೆ. ಯಾರ ಧಾರ್ಮಿಕ ಭಾವನೆಗಳಿಗೂ ಸಹ ನಾವು ಧಕ್ಕೆ ತರುವಂಥ ಕೆಲಸ ಮಾಡಬಾರದು. ಯಾವ ಧರ್ಮ ಏನು ಪಾಲನೆ ಮಾಡ್ತಾರೆ ಅದು ಮಾಡಿಕೊಳ್ಳಿ, ಇನ್ನೊಬ್ಬರಿಗೆ ತೆಗೆಸುವಂಥ ಅಧಿಕಾರ ಇಲ್ಲ. ಮುಸಲ್ಮಾನರಿಗೆ ಟೋಪಿ ಹಿಜಾಬು ಯಾವ ರೀತಿ ಇದೆಯೋ ಅದೇ ರೀತಿ ಬ್ರಾಹ್ಮಣರಿಗೂ ಸಹ Janivara ಇದೆ. ಅದು ತೆಗೆಸುವಂಥ ಕೆಲಸ ಯಾಕೆ ಮಾಡಬೇಕು? ಅವರು ಯಾರ ಒತ್ತಡಕ್ಕೆ ಮಣಿದು ಆ Janivara ತೆಗೆಸಿದ್ದಾರೆ? ಇದು ಒಂದು ಅಶ್ ಅಶಾಂತಿ ಸೃಷ್ಟಿ ಮಾಡಬೇಕಂತೇಳಿ, ಇದು ಮತ್ತೆ ರಾಜ್ಯದಲ್ಲಿ ಅಶಾಂತಿ ಮಾಡಬೇಕಂತೇಳಿ ಯಾರೊಬ್ಬ ರಾಜಕೀಯ ನಾಯಕರು ಇದನ್ನು ಬೇಕಂತ ಹೇಳಿ ಮಾಡಿಸಿದಂಗೆ ಕಾಣಿಸುತ್ತೆ. ಹಾಗಾಗಿ ದಯಮಾಡಿ ಯಾರು ಸಹ ಈ ರಾಜಕೀಯ ನಾಯಕರ ಮಾತುಗಳಿಗೆ ಒಳಗಾಗಬೇಡಿ. ಈ ರಾಜಕೀಯ ನಾಯಕರಿಗೆ ಏನು ಬೇಕಪ್ಪ ಅಂತಂದರೆ, ಬರೀ ಅವರಿಗೆ ತಮ್ಮ ರಾಜಕೀಯವನ್ನು ನಿರಂತರವಾಗಿ ನಡೆಸಬೇಕು, ರಾಜಕೀಯದಲ್ಲಿ ಅವರು ಬಲಿಷ್ಠವಾಗಿ ಉಳಿಬೇಕು ಅಂತಂದರೆ ಈ ಈ ರೀತಿ ಘಟನೆಗಳು ಮಾಡಬೇಕು, ತಮ್ಮ ಬೆಳೆ ಬೇಯಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಇವತ್ತು ರಾಜಕೀಯ ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಆ Janivara ಏನು ತೆಗೆಸಿದ್ದಾರೆ, ಆ ಯಾರೇ ಪ್ರಿನ್ಸಿಪಲ್ ಆಗಿರಬಹುದು ಮತ್ತು ಆ ಸಿಬ್ಬಂದಿಗಳಾಗಿರಬಹುದು, ಅವರಿಗೆ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಮತ್ತು ಇದು ಇವತ್ತು ಇದಾಯಿತು, ನಾಳೆ ಇನ್ನೊಂದು ಆಗುತ್ತೆ, ಹಾಗಾಗಬಾರ್ದು. ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಒಗ್ಗಟ್ಟಾಗಬೇಕು. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಬೇರೆ ಬೇರೆ ಅಲ್ಲ, ನಮ್ಮ ಧರ್ಮಗಳು ಬೇರೆ ಆಗಿರ್ಬೋದು, ನಾವು ಆಚರಣೆ ಮಾಡುವಂಥ ಹಬ್ಬ ಹಬ್ಬಗಳು ಬೇರೆ ಆಗಿರಬಹುದು. ಆದರೆ ನಾವೆಲ್ಲರೂ ಮನುಷ್ಯರು, ಆ ಮಾನವೀಯತೆಯಿಂದ ಇರಬೇಕು, ಮಾನವೀಯತೆ ತೋರಿಸ್ಬೇಕು. ನಾವು ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಆ ಜಾತಿ ಧರ್ಮಗಳನ್ನು ಮನೆಯ ಒಂದು ಕೋಣೆಯಲ್ಲಿಟ್ಟು ಹೊರಗೆ ಹೊರಗಡೆ ಬರಬೇಕು. ಹೊರಗೆ ಹೊರಗಡೆ ಬಂದ ನಂತರ ಎಲ್ಲರೂ ಮನುಷ್ಯರಾಗಿ ಬದುಕಬೇಕು, ಮನುಷ್ಯರಾಗಿ ಮಾತನಾಡಬೇಕು, ಒಬ್ಬರಿಗೊಬ್ಬರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಬೇಕು. ನಮ್ಮ ನೋವು ಅವರಿಗೆ ಹೇಳಬೇಕು, ಅವ್ರ ನೋವು ನಾವು ತಿಳ್ಕೋಬೇಕು.
ಇದು ಮಾನವೀಯತೆ ಒಂದು ದೃಷ್ಟಿ. ಆದರೆ ಇದು Janivara ಏನು ತೆಗೆಸಿದ್ದಾರೆ, ಇದೊಂದು ದೊಡ್ಡ ತಪ್ಪು. ಇದನ್ನು ನಾನು ಈ ರೀತಿ ಘಟನೆ ಇನ್ನು ಮುಂದೆ ಆಗೋದು ಬೇಡ. ಝಟ್ಕಾ ಆಯಿತು, ಹಲಾಲ್ ಆಯಿತು, ಟೋಪಿ ಆಯಿತು, ವ್ಯಾಪಾರ ಆಯಿತು, ಈಗ ಮತ್ತೆ ಹಿಜಾಬ್ ಆಯಿತು, ಬುರ್ಖಾ ಎಲ್ಲದು ಈ ಮಾಡಿಸಿದಂತಹ ಯಾರಿದ್ದಾರೆ ಇವರಿಂದ, ಅವ್ರು ಯಾಕೆ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ ಗಮನಿಸಬೇಕು ಸರ್ಕಾರಗಳು. ಯಾಕಂತಂದ್ರೆ ನಾಳೆ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಬರುತ್ತೆ, ನಿಮ್ಮ ಸರ್ಕಾರ ಬಲಿಯಾಗುತ್ತೆ. ಇವತ್ತು ನೀವು ಸರ್ಕಾರ ನಡೆಸುವವರು, ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಸಚಿವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ನೀವೆಲ್ಲರೂ ಇದರ ಬಗ್ಗೆ ಗಮನಹರಿಸಬೇಕು. ಯಾರು ತಪ್ಪು ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದರ ಬಗ್ಗೆ ನೀವು ಸರ್ಕಾರ ಗಮನಹರಿಸಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಮತ್ತು ನಾನು ಎಲ್ಲರಿಗೂ ನನ್ನ ಸ್ನೇಹಿತರಿಗೆ ಹೇಳ್ತೇನೆ, ಈ ಹಿಜಾಬ್ ಆಗಿರಬಹುದು, ಮತ್ತು ಈ ರೀತಿ Janivara ಆಗಿರಬಹುದು, ಈ ರೀತಿಯ ಘಟನೆಗಳಲ್ಲಿ ರಾಜಕೀಯ ಮಾತ್ ರಾಜಕೀಯ ನಾಯಕರ ನಾಲಾಯಕ್ ನಾಯಕರ ಮಾತುಗಳನ್ನು ಕೇಳಿ ಕೇಳಿಸ್ಕೊಂಡು ನಮ್ಮ ಜೀವನವನ್ನು ನಾವು ಹಾಳು ಮಾಡ್ಕೊಳ್ಳೋದು ಬೇಡ. ಯಾಕಂತಂದರೆ ನಾವು ಬದುಕಬೇಕಾಗಿದೆ ಮಾನವೀಯತೆ ದೃಷ್ಟಿಯಿಂದ. ನಾವು ಬದುಕೋದು ಇನ್ನೊಬ್ಬರನ್ನು ತೊಂದರೆ ಕೊಟ್ಟು ಬದುಕೋದಲ್ಲ. ನಾವು ಬದುಕೋಬೇಕಾಗಿದ್ದು ಇನ್ನೊಬ್ಬರ ಖುಷಿಗೋಸ್ಕರ, ಇನ್ನೊಬ್ಬರು ಸಂತೋಷಕ್ಕೋಸ್ಕರ ಬದುಕಬೇಕು, ಇನ್ನೊಬ್ಬರು ಸಂತೋಷ ಪಡಿಸ್ಬೇಕಾಗೋಸ್ಕರ ಪಡಿಸ್ಕೋಗೋಸ್ಕರ ಬದುಕಬೇಕು. ಅದು ಮಾನವೀಯತೆಯ ದೃಷ್ಟಿ, ಅದು ಮನುಷ್ಯತ್ವ. ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಹಿಂದೂ ಮುಸ್ಲಿಂನಾಗು, ಬೌದ್ಧ ಕ್ರೈಸ್ತನೇ ಆಗು, ಏನಾದರೂ ಆಗು, ನೀವು ಮೊದಲು ಮಾನವನಾಗು. ನೋಡಿ ಎಷ್ಟೊಂದು. ಮತ್ತೆ ನಮ್ಮ ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಈ ಶಾಂತಿಯ ತೋಟದಲ್ಲಿ ಏನೇನಾಗ್ತಾ ಇದೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ, ಈ ರಾಜಕೀಯ ನಾಯಕರೇ ಇದೆಲ್ಲ ಮಾಡಿಸ್ತಾ ಇದ್ದಾರೆ. ಈ ರಾಜಕೀಯ ನಾಯಕರಿಂದ ಎಷ್ಟು ದೂರವಾಗಿ ಇರ್ತೇವೆ ನಾವು, ಅಷ್ಟು ಚೆನ್ನಾಗಿರ್ತೇವೆ. ಇವತ್ತು ನಾನು ರಾಜಕೀಯ ನಾಯಕರಾಗಿ ಕೊನೆಯದಾಗಿ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ನೀವು ರಾಜಕೀಯಕ್ಕೆ ಬಂದಿರೋದು ಈ ರಾಜ್ಯದ ಅಭಿವೃದ್ಧಿ ಮಾಡ್ಬೇಕಂತೇಳಿ, ಈ ದೇಶದ ಅಭಿವೃದ್ಧಿ ಮಾಡ್ಬೇಕಂತ ಬಂದಿದ್ದೀರಿ ಹೊರತು ನೀವು ಧರ್ಮಗಳಲ್ಲಿ ಬೆಂಕಿ ಹಚ್ಚಿ ನಿಮ್ಮ ರಾಜಕೀಯ ಜೀವನವನ್ನು ಬೆಳೆ ಬೇಯಿಸ್ಕೊಳ್ಳೋಸ್ಕರ ಅಲ್ಲ. ನಿಮ್ಮನ್ನು ಈ ದೇಶದ ಜನ, ಈ ರಾಜ್ಯದ ಜನ ನಿಮಗೆ ಆರಿಸಿ ಕಳಿಸಿದ್ದು, ನಿಮಗೆ ವೋಟ್ ಹಾಕಿ ಗೆಲ್ಲಿಸಿ ಕಳಿಸಿದ್ದು ವಿಧಾನಸೌಧ, ಲೋಕಸಭೆಗೆ, ವಿಧಾನಸೌಧ ಮತ್ತು ಪಾರ್ಲಿಮೆಂಟ್ಗೆ ನಾವು ಕಳಿಸಿದ್ದು ನಿಮ್ಮನ್ನು ಅಭಿವೃದ್ಧಿ ಮಾಡ್ರಪ್ಪ ಅಂತ ಕಳಿಸಿದ್ದೇವೆ ಹೊರತು ನಿಮ್ಮ ನಿಮಗೆ ಜಾತಿ ಧರ್ಮಗಳ ಮಧ್ಯೆ ಬಂದು ವಿಷಬೀಜ ಬಿತ್ತಿ ನಿಮ್ಮ ಜೀವನವನ್ನು ರೂಪಿ ರೂಪಿಸ್ಕೊಳ್ಳೋಗೋಸ್ಕರ ಕಳಿಸಿಲ್ಲ. ನೋಡಿ, ಇದು ಎಷ್ಟೊಂದು ಬಹಳ ಸೂಕ್ಷ್ಮವಾಗಿ ನಾವು ಮಾತನಾಡಬೇಕಾಗುತ್ತೆ. ಯಾಕಂತಂದ್ರೆ ಈ ರಾಜಕೀಯ ನಾಯಕರು ಅಭಿವೃದ್ಧಿ ಮಾಡಬೇಕು, ಧರ್ಮಗಳ ಮಧ್ಯದಲ್ಲಿ ಬರಬಾರ್ದು. ಧರ್ಮಗಳನ್ನು ಕಾಪಾಡೋದಕ್ಕೋಸ್ಕರ ಸ್ವಾಮೀಜಿಗಳಿದ್ದಾರೆ, ಸ್ವಾಮೀಜಿಗಳು ನೋಡೋದು ಅವೆಲ್ಲ ಆ ಸ್ವಾಮೀಜಿಗಳ ಕೆಲಸ ಅದು. ಇವತ್ತ ಸ್ವಾಮೀಜಿಗಳು ಮಾಡುವಂಥ ಕೆಲಸ ರಾಜಕೀಯ ನಾಯಕರು ಮಾಡಿದ ಮಾಡಿದ್ಗೋಸ್ಕರನೇ ಇವತ್ತು ದೇಶ ಅಲ್ಲೋ ಕಲ್ಲೋಲಾಗ್ತಾ ಇದೆ. ಮಣಿಪುರ್ ಘಟನೆ ಆಗಿರಬಹುದು, ಈ ಥರ ಬೇರೆ ಬೇರೆ ಭಾಳಷ್ಟು ಘಟನೆಗಳು ಇದಾಗಿದ್ದಾವೆ. ಒಂದೊಂದು ಘಟನೆ ನೆನೆಸ್ಕೊಂಡ್ರೆ ಆ ಕಣ್ಣಾಗ ನೀರಲ್ಲ ರಕ್ತ ಬರಿ ಬರುತ್ತೆ, ಆ ರೀತಿ ಘಟನೆಗಳಾಗಿದ್ದಾವೆ. ಇನ್ನು ಮುಂದಾದರೆ ಈ ರಾಜ್ಯ, ಈ ದೇಶ ಸುಖ ಶಾಂತಿಯಿಂದ ಇರಲಿ ಅಂತ ನಾವು ನಾವು ನೀವೆಲ್ಲರೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಈ Janivara ದ ಘಟನೆಗೆ ನಾನು ಮತ್ತೊಮ್ಮೆ ಖಂಡಿಸುತ್ತೇನೆ. ಇವತ್ತ Janivara ಹಾಕ್ಕೊಂಡಿದ್ದು ಬ್ರಾಹ್ಮಣರು ಹುಟ್ಟೋಲಿಂದ ಸಾಯಿ ತನಕ ಹಾಕ್ಕೊಳ್ತಾರೆ ಅವರು. ಈ ಪ್ರಳಯ ಬರುವವರೆಗೂ Janivara ಅವ ಅವರಲ್ಲಿರುತ್ತೆ. ಪ್ರಳಯ ಬರುವವರೆಗೂ ಸಹ Janivara ಇರುತ್ತೆ ಅವ್ರ ಹತ್ರ. ಹಾಗಾಗಿ ಆ Janivara ವನ್ನು ತೆಗೆಸುವಂಥ ಕೆಲಸ ಯಾರ್ಯಾರು ಮಾಡಬಾರ್ದು, ಇದು ತಪ್ಪು. ಇದು ಅವರ ಧರ್ಮ, ಅವ್ರ ಧಾರ್ಮಿಕ ಭಾವನೆ, ಅವ್ರು ಏನು ಮಾಡಬೇಕು ಅದು ಮಾಡಬೇಕು. ಇವತ್ತು ಮುಸಲ್ಮಾನರು ಟೋಪಿ ಹಾಕ್ಕೊಳ್ತಾರೆ, ಅದನ್ನು ಸಹ ತೆಗೆಸುವಂಥ ಅಧಿಕಾರ ಯಾರಿಗಿಲ್ಲ. ಹಿಜಾಬ್ ಇದೆ, ಅದನ್ನು ತೆಗೆಸುವಂಥ ಅಧಿಕಾರ ಯಾರಿಗಿಲ್ಲ. ಇವತ್ತು ಹೊಸದಾಗಿ ಯಾರು ಮಾಡ್ತಾ ಇಲ್ಲ. ಹಿಜಾಬ್ ಆಗಿರ್ಬೋದು, Janivara ಆಗಿರ್ಬೋದು, ಟೋಪಿ ಹಾಕಿರ್ಬೋದು, ಇವತ್ತು ಶೋಕಿಗಾಗಿ ಹಾಕ್ಕೊಳ್ತಲ್ಲ ಹಾಕೊ ಹಾಕೊಳ್ತಿಲ್ಲ ಯಾರು. ಇದು ತಲಾತಲಾಂತರ ಬಂದಂಥ ಸಂಪ್ರದಾಯ ಅದು. ಇದನ್ನು ತೆಗೆಸ್ತೀವಿ ಅಂತಂದರೆ ನಾನು ಇದನ್ನು ಖಂಡಿಸುತ್ತೇನೆ. ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಅವರವರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಯಾವುದೇ ಧರ್ಮದವರು ಮಾಡಬಾರ್ದು ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಈಗ ಮುಗಿಸ್ತೇನೆ. ಧನ್ಯವಾದಗಳು.